ಕೃಷಿ ಕ್ಷೇತ್ರಕ್ಕೆ ಸಾಲ ಹೆಚ್ಚು ಹೆಚ್ಚು ದೊರೀಬೇಕು ಅನ್ನುವಂಥದ್ದು ಆರ್ಥಿಕ ತಜ್ಞರ ಅಭಿಪ್ರಾಯ ಮತ್ತು ಕೃಷಿ ತಜ್ಞರ ಅಭಿಪ್ರಾಯ. ಮನಮೋಹನ್ ಸಿಂಗ್ ನರಸಿಂಹರಾಯರ ಪ್ರಧಾನಮಂತ್ರಿ ಆಗಿದ್ದಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಸುಮಾರು 1.5 ಗಂಟೆ ಚರ್ಚೆ ಆಗಿತ್ತು ಸಂಸತ್ತಲ್ಲಿ, ಕೃಷಿ ಕ್ಷೇತ್ರ ಹಿನ್ನಡೆ ಕಾರಣ ಏನು ಅಂತೇಳಿ. ಅದಕ್ಕೆ ಉತ್ತರವಾಗಿ ಕೊಡ್ತಾ ಅವರು, ಕೃಷಿ ಕ್ಷೇತ್ರಕ್ಕೆ ಸ್ವತಂತ್ರ ಬಂದ ನಂತರ ನಾವು ಸಾರ್ವಜನಿಕ ಬಂಡವಾಳವನ್ನೇ ಸಮರ್ಪಕವಾಗಿ ನೀಡಿಲ್ಲ, ಈ ಕಾರಣಕ್ಕೆ ಕೃಷಿ ಕ್ಷೇತ್ರ ಹಿನ್ನಡೆ ಜಾಸ್ತಿ ಇದೆ ಅಂತ. ಇನ್ಫ್ರಾಸ್ಟ್ರಕ್ಚರು, ಈ ಇಂಡಸ್ಟ್ರಿಯಲ್ಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು ಅಂದರೆ ಭೂಮಿ ಕೊಡ್ತೀವಿ, ವಿದ್ಯುತ್ ಕೊಡ್ತೀವಿ, ನೀರು ಕೊಡ್ತೀವಿ, ಬ್ಯಾಂಕಿನ ಸಾಲ ಸೌಲಭ್ಯ ಕೊಡ್ತೀವಿ, ಮಾರ್ಕೆಟು ಕೊಡ್ತೀವಿ, ಇಷ್ಟು ವರ್ಷ ಟ್ಯಾಕ್ಸ್ ರಿಬೇಟ್ ಅಂತ ಕೊಡ್ತೀವಿ. ಎಷ್ಟೋಕ್ಕೆ 10 ವರ್ಷ 20 ವರ್ಷ GSTನೇ ಇರೋದಿಲ್ಲ. ಅದೇ ಕೃಷಿ ಕ್ಷೇತ್ರಕ್ಕೆ ಆ ರೀತಿಯ ನೆರವು ದೊರೆತಿಲ್ಲ ಇದುವರೆಗೆ. ಅದರಿಂದ ಕೃಷಿ ಕ್ಷೇತ್ರ ಹಿನ್ನಡೆ ಆಗಿದೆ ಅನ್ನುವಂಥ ವಿಚಾರ ಮನಮೋಹನ್ ಸಿಂಗ್ ಅವ್ರ ಬಾಯಲ್ಲಿ ಉತ್ತರವಾಗಿ ನಾವು ಅವರು ಪ್ರಧಾನಮಂತ್ರಿ ಇದು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ನೋಡಿದ್ದೀವಿ. ಈಗ ಹೋದ ತಿಂಗಳು ಆಘಾತವಾಗುವಂಥದ್ದು ರೈತ ನಬಾರ್ಡ್ 58% ಕೃಷಿ ಕ್ಷೇತ್ರಕ್ಕೆ ಕೊಡುವಂಥ ಸಾಲವನ್ನು ತಗ್ಗಿಸಿದೆ. 5,800 ಕೋಟಿ ಇತ್ತು, ಈಗ 2,400-300 ಕೋಟಿ ಬರ್ತಾಯಿದೆ. ನಬಾರ್ಡ್ ರಚನೆ ಉದ್ದೇಶ ಇದೆಯಲ್ಲ, ಪ್ರಾರಂಭದ ಉದ್ದೇಶ, ರಾಷ್ಟ್ರೀಕೃತ ಬ್ಯಾಂಕ್ಗಳು ಶ್ರೀಮಂತರ ಬಾಲ ಹಿಡಿತವೆ, ದೊಡ್ಡ ದೊಡ್ಡ ಬ್ಯಾಂಕ್ಗಳು ರಾಷ್ಟ್ರೀಕೃತ ಆಗಿದ್ದರೂ ಕೂಡ ಅವು ರೈತರಿಗೆ ರೀಚ್ ಆಗ್ತಾಯಿಲ್ಲ, ಬಡವರ ಆರ್ಥಿಕ ಅಭಿವೃದ್ಧಿಗೆ ಅದು ರೀಚ್ ಆಗ್ತಾಯಿಲ್ಲ. ಈ ಕಾರಣ ಕೃಷಿ ಕ್ಷೇತ್ರ ಮತ್ತು ಕೃಷಿ ಅಲೈಡ್ ಆ್ಯಕ್ಟಿವಿಟೀಸ್ಗೆ ನಬಾರ್ಡ ಮುಖಾಂತರ ಹೆಚ್ಚು ಆರ್ಥಿಕ ನೆರವನ್ನು ಕೊಟ್ಟರೆ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಸಾಧಿಸ್ಬೋದು ಅನ್ನೋ ಕಾರಣಕ್ಕೆ ನಬಾರ್ಡು ಪ್ರಾರಂಭ ಆದದ್ದು. ನಬಾರ್ಡ್ ಇದ್ದರೂ ಕೂಡ ಅದು ರಿಸರ್ವ್ ಬ್ಯಾಂಕ್ ಪಾಲಿಸಿಗಳಿಗೆ ಒಳಪಡುತ್ತೆ. ಇವತ್ತು 3 ವರ್ಷದ ಬಡ್ಜೆಟನ್ನು ಕೇಂದ್ರ ಸರ್ಕಾರ ಅವಲೋಕನ ಮಾಡಿದ್ರೆ ನಾವು 2021, 22, 23, 24 ಕೃಷಿ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಂಥ ಸಾಲ ಮೊತ್ತ ಕಡಿಮೆ ಆಗ್ತಾ ಬಂದಿದೆ, ನರೇಗಾ ಕಡಿಮೆ ಆಗ್ತಾ ಬಂದಿದೆ. ಯಾವುದು ಬಡವರ ಪರ ದುಡಿಮೆ ಉದ್ಯೋಗ ಸೃಷ್ಟಿ ಮಾಡೋ ಕ್ಷೇತ್ರಕ್ಕೆ ಕಡಿಮೆ ಆಗ್ತಾಯಿದೆ, ಕಾರ್ಪೊರೇಟ್ ಕಂಪ್ನಿಗಳು ಕೊಡುವಂಥ ಸವಲತ್ತುಗಳು ಜಾಸ್ತಿ ಆಗ್ತಾಯಿದ್ದಾವೆ. ಅದೊಂದು ನೀತಿ ಪ್ರಾರಂಭ ಆಗ್ಬಿಟ್ಟಿದೆ. ಇವತ್ತು ನಮಗೆ 5%ವರೆಗೆ 5 ಲಕ್ಷದವರೆಗೆ 0% ಇಂಟ್ರೆಸ್ಟ್ ಸಿಗ್ತಿತ್ತು ಕೋಆಪ್ರೇಟಿವ್ ಸೆಕ್ಟರಲ್ಲಿ.
ಅದರಿಂದ ಸ್ವಲ್ಪ ರೈತರಿಗೆ ಪೂರ್ಣವಾಗದೇ ಇದ್ದರೂ ಕನಿಷ್ಠ ಒಂದು ಸ್ಪಂದಿಸೋ ಥರ ಇತ್ತು. 5 ಲಕ್ಷದವರೆಗೆ 0%. ಇದು ನಬಾರ್ಡಯಿಂದನೇ ಆಗಬೇಕು. ಅಪೆಕ್ಸ್ ನಬಾರ್ಡದಿಂದ ಅಪೆಕ್ಸ್ ಬ್ಯಾಂಕ್ ಹೋಯ್ತು, ಅಪಾಂಸೆ ಬ್ಯಾಂಕ್ MDCC bank ಬರ್ತದೆ, ಕೊಡಬೇಕಾಯಿತು. 50% ತೆಗೆದ್ರೆ ನಮ್ಮ ರಾಜ್ಯದಲ್ಲಿ ಈಗ ಸಿಗ್ತಿದ್ದಂಥ ಸಾಲ 50% ಕಡಿಮೆ ಆಗುತ್ತೆ. ಏನು ಮಾಡೋಣ? ರಾಷ್ಟ್ರೀಕೃತ ಬ್ಯಾಂಕು ನಿನ್ನೆ ಕೆಲವು ಯೂನಿಯನ್ ಬ್ಯಾಂಕಿಗೆ ನಾವು ಚರ್ಚೆ ಮಾಡೋಕ್ಕೆ ಹೋಗಿದ್ದೆವು ರಾಮನಗರಕ್ಕೆ. ಅಗ್ರಿಕಲ್ಚರ್ಗೆ ಸಿಬಿಲ್ಲು ಅಪ್ಲೈ ಆಗುತ್ತೆ. ಲೋನು OTSಗೆ ಹೋದಾಗ ಏನು ನೀತಿ ಇದೆ? Reserve bank policy property value ಮೇಲೆ. ಯಾವುದೋ ಕುಗ್ರಾಮದಲ್ಲಿ ಇದ್ದರೆ 2 ಲಕ್ಷ 3 ಲಕ್ಷ ಗೈಡ್ಲೈನ್ ಮೇಲೆ ಇದ್ದರೆ ಅವ್ರಿಗೆ ಹೆಚ್ಚು ರಿಯಾಯಿತಿ ಕೊಡ್ತಾರೆ. ಮೈಸೂರು ಸುತ್ತಮುತ್ತ ಭೂಮಿ ಇದ್ದರೆ ಹೆಚ್ಚು ರಿಯಾಯಿತಿ ಕೊಡಲ್ಲ, ಭೂಮಿನ ವ್ಯಾಲ್ಯೂ ಮಾಡ್ಕೊಂಬಿಡ್ತಾರೆ ಅವರು. ತಪ್ಪದು. ಭೂಮಿ ನಾವು ಮಾರಾಟಕ್ಕೆ ಹೋಗಿರೋದು ಸರ್ಕಾರ, ಅದು ನಮ್ಮ ದುಡಿಮೆ ಸೊತ್ತು. ಅದೆಲ್ಲೇ ಇದ್ದರೂ ಒಂದೇ ಥರ ಪರಿಗಣಿಸ್ಬೇಕು ಕೃಷಿ ಭೂಮಿನ. ಸಾಲದ ನೀತಿಲೂ ಕೂಡ ಅದು ಬದಲಾಗ್ತಾ ಇಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಈಗ ಮೈಕ್ರೋ ಫೈನಾನ್ಸ್ದು ನಿನ್ನೆ ನನಗೆ ಕೋಟೆ ಸರಗೂರು ತಾಲೂಕಲ್ಲಿ ಭಾಳಷ್ಟು ಜನ, ಒಂದು 4 ಜನ ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಬಂದ್ಬಿಟ್ಟಿದ್ರು ಮಹಿಳೆಯರು. 3 ಜನ ಮಾಡ್ಕೊಂಬಿಟ್ಟಿದ್ದಾರೆ ಅಲ್ಲೇ. ಮೈಕ್ರೋ ಫೈನಾನ್ಸ್ಗಳಿಗೆ ನೀತಿ ನಿಯಮ ಲಂಗು ಲಗಾಮಿಲ್ಲ. ಸಾಲ ಕೊಟ್ಬಿಡ್ತಾರೆ, ಅವ್ರ ಆಧಾರ್ ಕಾರ್ಡು, ಅವ್ರ ಮನೆ ಫೋಟೋ, ಅದೇನೇನೋ ಖಾಲಿ ಪೇಪರ್ಗಳು ಎಲ್ಲ ಸೈನ್ ಮಾಡ್ಸ್ಕೊಂಬಿಟ್ಟಿರ್ತಾರೆ. BPL card ಎಲ್ಲನೂ ಕೂಡ ಇಸ್ಕೊಂಬಿಟ್ಟಿರ್ತಾರೆ. ಆಧಾರ್ ಕಾರ್ಡು, BPL card ಎಲ್ಲ ಅದು ಸೌಲಭ್ಯಗಳು ದೊರೀಬಾರ್ದಂಗೆ. ಸಾಲ ಕೊಡೋಕ್ಕಾಗಿಲ್ಲ ಅಂದರೆ ಮನೆ ಹತ್ರ ಬಂದು ಕುಂತ್ಕೊಬಿಡ್ತಾರೆ 4 ಜನ, ಮುಗೀತು ಕತೆ. 4 ಜನ ಬಂದು ಕುಂತ್ಕೊತ್ತು ಅಂದರೆ ಅದೊಂಥರ ಇಂಡೈರೆಕ್ಟಾಗಿ ಅದು ತೋಳ್ಬಲ ತೋರಿಸ್ದಂಗೆ. ಇದು ಮೈಕ್ರೋ ಫೈನಾನ್ಸ್ಗೂ ಕೂಡ ಒಂದು ನೀತಿ ನಿಯಮ ರೂಪಿಸಬೇಕು ಅನ್ನೋದು ನಮ್ಮ ನೀತಿ. ಇಲ್ಲಾಂದರೆ ಬಡವರು ಕೊಡುವಂಥ ಎಲ್ಲ ಸವಲತ್ತುಗಳು ಕೂಡ ಭಾಳ ದಬ್ಬಾಳಿಕೆಯಿಂದ ಇರ್ತವೆ ಅಲ್ವಾ, ಶೋಷಣೆ ಮಾಡೋದಿರ್ತವೆ. ಅದಕ್ಕೆ ಈ ಮುಂದಿನ ತಿಂಗಳು ಜನವರಿ ತಿಂಗಳು ಕೊನೆಯ ವಾರ ಸುಮಾರು 10,000 ಜನ ರಾಜ್ಯದ ಮೂಲೆಗೂಲೆಗಳಿಂದ ಬಂದು ರಿಸರ್ವ್ ಬ್ಯಾಂಕ್ ಮುಂದೆ ಈ ಸಂಬಂಧ ಪ್ರತಿಭಟನೆ ಮಾಡಬೇಕು ಸಭೆ ಅಂತ ನಾವು ತೀರ್ಮಾನಿಸಿದ್ದೀವಿ. 8ನೇ ತಾರೀಕು ಮೀಟಿಂಗ್ ಆಯ್ತು ಮೊನ್ನೆ. ಬೆಂಗಳೂರು ರಿಸರ್ವ್ ಬ್ಯಾಂಕ್ ಇದೆ, ನೃಪತುಂಗ ರಸ್ತೆ, ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿ ರಿಸರ್ವ್ ಬ್ಯಾಂಕ್ ಇದೆ. ನಾವು ಮೊನ್ನೆ 8ನೇ ತಾರೀಕು ರಾಜ್ಯ ಕಾರ್ಯಕಾರಿಣಿ ತಂದಿದ್ದೆವು. ಈ ಬಗ್ಗೆ ಅಮೂಲಾಗ್ರವಾದ ಚರ್ಚೆ ಮಾಡಿ ನಬಾರ್ಡ ತಗ್ಸಿರೋದು, ಮೈಕ್ರೋ ಹಾವಳಿ, ರೀಪೇಮೆಂಟ್, ರೈತರು ರೀಪೇಮೆಂಟ್ ಮಾಡಬೇಕಾದ ಆದಂಥ ಅಡೆತಡೆಗಳನ್ನು ಬಿಡಿ ಅಂತೇಳಿ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕು ಅಂತ ತೀರ್ಮಾನಿಸಿದ್ದೀವಿ. ಜನವರಿ ಕೊನೆ ವಾರ, ಸಂಕ್ರಾಂತಿ ಅದು ಇದು ಎಲ್ಲ ಹಬ್ಬಗಳು ಜಾತ್ರೆಗಳು ಅವು ಇವು ಇರ್ತವೆ. ಜನವರಿ ಕೊನೆ ವಾರ ಇನ್ನೆರಡು ದಿನದಲ್ಲಿ ಫಿಕ್ಸ್ ಮಾಡಿ, ಜನವರಿ ಕೊನೆ ವಾರದಲ್ಲಿ ಸರ್, ಜನವರಿ ಕೊನೆ ವಾರದಲ್ಲಿ ಇನ್ನೊಂದು 2-3 ದಿನದಲ್ಲಿ ನಾವು ಒಂದು ಆನ್ಲೈನ್ ಮೀಟಿಂಗ್ ಮಾಡಿ ಡೇಟ್ ಫಿಕ್ಸ್ ಮಾಡ್ತೀವಿ.
ಕಬ್ಬಂದು ಈಗ ಚರ್ಚೆ ನಡೀತದೆ. ಬೆಳಗಾವಿ ಅಧಿವೇಶನದಲ್ಲಿ ಕಬ್ಬಂದೇ ಚರ್ಚೆ. ಯಾಕಂದರೆ ಬಾಗಲಕೋಟೆ, ಬಿಜಾಪುರ, ಬೆಳಗಾಮಲ್ಲಿ ಜಾಸ್ತಿ ಕಬ್ಬು ಬೆಳೆಯೋದು. ನಮ್ಮ ಮಂಡ್ಯಕ್ಕಿಂತ ಜಾಸ್ತಿ ಬೆಳೀತಾರೆ. ಮಂಡ್ಯ ಮೈಸೂರಿಗಿಂತ ಬಾಗಲಕೋಟೆ, ಬಿಜಾಪುರ, ಇದು ಬೆಳಗಾಮಲ್ಲಿ ಜಾಸ್ತಿ ಕಬ್ಬು ಬೆಳೀತಾರೆ. ಕಬ್ಬಿಗೆ ಕೇಂದ್ರ ಆಗಲಿ ರಾಜ್ಯ ಆಗಲಿ ಒಂದು ಸ್ಪಷ್ಟವಾದ ನೀತಿಯನ್ನು ಮಾಡಿಲ್ಲ. ಸೊ ನಾವು ರೈತ ಚಳವಳಿ ಪ್ರಾರಂಭ ಆದಾಗಿನಿಂದ ಕೂಡ ಕೆಲವು ಸಲಹೆಗಳನ್ನ ಕೊಡ್ತೀವಿ. ರೈತರು ಮತ್ತು ಕಾರ್ಖಾನೆಗಳು ಎರಡೂ ಕೂಡ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಒಂದು ನೀತಿಗಳು ಬರಬೇಕು ಅಂತ. ರೈತರು ಉಳಿಬೇಕು, ಕಾರ್ಖಾನೆ ಉಳಿಬೇಕು. ಇವತ್ತೇನಾಗಿದೆ, WTO ಬಂದಮೇಲೆ ಇಂಟರ್ನ್ಯಾಷನಲ್ ಪಾಲಿಸಿ ಮೇಲೆ ಇವತ್ತು ಇಂಟರ್ನ್ಯಾಷನಲ್ ಪಾಲಿಸಿಗೂ ಇದಕ್ಕೂ ಲಿಂಕ್ ಇದೆ. ಈಗ ಗುಜರಾತಲ್ಲಿ ಸಿಗ್ತಾ ಇದೆ, ಉತ್ತರ ಪ್ರದೇಶದಲ್ಲಿ ಸಿಗ್ತಾ ಇದೆ, ಮಹಾರಾಷ್ಟ್ರದಲ್ಲಿ ಸಿಗ್ತಾ ಇದೆ ಮಾತಾಡ್ತಿದ್ದೀವಿ. ಕನಿಷ್ಠ ನಮ್ಮ ರಾಜ್ಯ ಸರ್ಕಾರ ಕರ್ನಾಟಕಕ್ಕೆ 4,500ಕ್ಕಿಂತ ಕಡಿಮೆ ಬೆಲೆ ಸಿಗಬಾರ್ದಂಗೆ ಒಂದು ನೀತಿಯನ್ನು ಮಾಡಬೇಕು. ಅದು ಕಾರ್ಖಾನೆಯಿಂದ ಕೊಡಿಸ್ತಾರೋ ಅಥವಾ ಸರ್ಕಾರವೇ ಉತ್ತೇಜನವಾಗಿ SAP ಕೊಡ್ತಾರೋ, ಆ ಥರ ಕೊಡುತ್ತೋ ನಮ್ಗೆ ಗೊತ್ತಿಲ್ಲ. ಅದು ಒಟ್ಟು 4,500 ರೂಪಾಯಿ FRP ರೇಟಿಗಿಂತ ಕೊರತೆ ಇರುವಂಥದ್ದು 4,500 ರೂಪಾಯಿಗೆ ತುಂಬಬೇಕು ಅನ್ನೋದು ನಮ್ಮ ಡಿಮಾಂಡ್. ಅದು ಈ ಸಂಬಂಧ ನಾವು ಕೊಳ್ಳೇಗಾಲದಲ್ಲಿ ಮುಖ್ಯಮಂತ್ರಿಯವರು ಸತ್ಯಾಗ್ರಹಕ್ಕೆ ಸ್ಕೂಲ್ ಪ್ರೋಗ್ರಾಮ್ ಬಂದರೆ ನಾವು ಭೇಟಿ ಮಾಡಿ ರಾಜ್ಯ ಪದಾಧಿಕಾರಿಗಳ ನಿಯೋಗ ಹೋಗಿ ಒಂದು ಭೇಟಿ ಮಾಡಿ ಸಭೆ ಕರೆದು ಚರ್ಚೆ ಮಾಡಿ ಅಂತ ಹೇಳಿದ್ದೀವಿ. ಈ ಸೆಷನ್ ಆದ ಮೇಲೆ ಕರಿತೀವಿ ಅಂದರು. ಸೆಷನಲ್ಲಿ ಬೆಳಗಾಮಲ್ಲೇ ಕರಿಬೇಕು ಅಂತ ನಮ್ಮ ಒತ್ತಾಯ ಇತ್ತು. ಇಲ್ಲಿ ಅಲ್ಲಿ ಕುಂತ್ಕೊಂಡು ಭಾಳಷ್ಟು ಚರ್ಚೆ ಮಾಡೋಕ್ಕೆಲ್ಲ ಒತ್ತಡ ಇರುತ್ತದೆ. ಒಂದು ಅರ್ಧ ದಿನ ಇದಕ್ಕೋಸ್ಕರ ಮೀಸಲಿಟ್ಟು ಕರಿತೀವಿ. ಸಕ್ಕರೆ ಮಂತ್ರಿಗಳು, ಸಂಬಂಧಪಟ್ಟಂಥವ್ರು ಎಲ್ಲರೂ ಸೇರಿ ಕರೆದು ಇದಕ್ಕೊಂದು ಏನು ಅನುಕೂಲ ರಾಜ್ಯ ಸರ್ಕಾರ ಮಾಡ್ಬೋದೋ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದರೆ ನೋಡೋಣ, ಅದು ಕಾರ್ಯರೂಪಕ್ಕೆ ಬರುತ್ತೋ ಇಲ್ಲೋ ನೋಡ್ಕೊಂಡು ನಾವು ಮುಂದೆ ನಿರ್ಧಾರ ಮಾಡ್ತೀವಿ.